ರೇಷ್ಮೆ ನಗರಿಯಲ್ಲಿ ಹೆಸರಾಂತ ಲೂರ್ದು ಮಾತೆ ಚರ್ಚ್ನಲ್ಲಿ ಕ್ರಿಸ್ಮಸ್ ಸಂಭ್ರಮ ಮನೆ ಮಾಡಿದ್ದು, ವಿಶೇಷ ಪೂಜೆ ಮತ್ತು ಪ್ರಾರ್ಥನೆ ಮಾಡಲಾಯಿತು. ಏಸು ಕ್ರಿಸ್ತರ ಜನ್ಮದಿನವಾದ ಕ್ರಿಸ್ಮಸ್ ಹಬ್ಬವನ್ನು ಕ್ರೈಸ್ತ ಬಾಂಧವರು ಸಂಭ್ರಮ ಸಡಗರದಿಂದ ಆಚರಿಸಿದ್ದಾರೆ. ನಗರದ ಟ್ರೂಪ್ಲೈನ್ನಲ್ಲಿರುವ ಲೂರ್ದು ಮಾತೆ ಚರ್ಚ್ನಲ್ಲಿ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಚರ್ಚ್ ವರ್ಣಮಯ ವಿದ್ಯುತ್ ದೀಪಾಲಂಕಾರ ಹಾಗೂ ಬಗೆ ಬಗೆಯ ಚಿತ್ತಾಕರ್ಷಕ ನಕ್ಷತ್ರಗಳಿಂದ ಕಂಗೊಳಿಸುತ್ತಿದ್ದವು. ಗೋದಲಿಯಲ್ಲಿ ಬಾಲಯೇಸು ಮೂರ್ತಿಯನ್ನು ಇಟ್ಟು ದೇವರ ಸ್ತುತಿ, ಜೋಗುಳದ ಮೂಲಕ ಭಕ್ತಾದಿಗಳು ಆರಾಧಿಸಿದರು. ಮೇಣದ ಬತ್ತಿಗಳನ್ನು ಬೆಳಗಿ ಹೂವು ಸುಗಂಧಗಳನ್ನು ಅರ್ಪಿಸಿದರು. ಶಾಂತಿದೂತ ಏಸುವಿಗೆ ವಿಶೇಷ ಪೂಜೆ, ಪ್ರಾರ್ಥನೆ ಜರುಗಿದ್ದು, ಜನರು ಕ್ರಿಸ್ಮಸ್ ಶುಭಾಶಯವನ್ನು ಪರಸ್ಪರ ವಿನಿಮಯ ಮಾಡಿಕೊಂಡಿದ್ದು ವಿಶೇಷವಾಗಿತ್ತು.
ನಮಸ್ತೆ ಮೇಡಮ್. ಇವತ್ತು ವಿಶೇಷ ಏನಂತಂದ್ರೆ, ರಾಮನಗರದಲ್ಲಿ ಇರುವಂಥ ಈ ಚರ್ಚು ಆ, ಕ್ರಿಸ್ಮಸ್ ಹಬ್ಬ, ಕ್ರಿಸ್ಮಸ್ ಜಯಂತಿ ಅಂದ್ರೆ ಯೇಸು ಕ್ರಿಸ್ತ ಮನುಷ್ಯನಿಗೋಸ್ಕರ ಹುಟ್ಟಿ ಮನುಷ್ಯನ ಪಾಪ ಕ್ಷಮೀಕರಣ ತಿದ್ದಬೇಕು ಮತ್ತು ಬದಲಾಯಿಸಬೇಕು, ಇಡೀ ಜಗತ್ತಿಗೆ ಶಾಂತಿ ಮತ್ತು ಪ್ರೀತಿ, ವಿಶ್ವಾಸ, ತ್ಯಾಗಮಯವನ್ನು ತರಬೇಕು ಅಂತ ಹೇಳ್ಬಿಟ್ಟು ಯೇಸು ಸ್ವಾಮಿ ಇವತ್ತು ಹುಟ್ಟಿದ್ದಾರೆ. ಆ ಹುಟ್ಟಿನ ದಿನದಂದು ಎರಡು ವರ್ಷದ ಎರಡು ಸಾವಿರ ವರ್ಷಗಳಿಂದ ಹುಟ್ಟಿದ್ರು. ಇವತ್ತು ಜನಾದ್ಯಂತ ಕ್ರಿಸ್ಮಸ್ ಹಬ್ಬವನ್ನು ಕೊಂಡಾಡಿ ಜನಗಳಿಗೆ ಸಂದೇಶವನ್ನು ಕೊಡ್ತಾ ಈ ಒಂದು ವಿಶೇಷ ದಿನವನ್ನು ಕ್ರೈಸ್ತರಾಗಲಿ ಪ್ರತಿಯೊಂದು ಜಾತಿ ಭೇದ ಇಲ್ಲದೆ ಎಲ್ಲ ಧರ್ಮದವರು ಈ ಆಲಯಕ್ಕೆ ಬಂದು ಪ್ರತಿಯೊಬ್ಬರು ವೀಕ್ಷಣೆಗಳನ್ನ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಸಂತೋಷವನ್ನು ವ್ಯಕ್ತಪಡ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ, ಬಡವರಿಗೆ ಮತ್ತೆ ಅವ್ರಿಗೆಲ್ಲರಿಗೂ ಆ ತ್ಯಾಗಮಯವಾಗಿ ಬಟ್ಟೆ ಮತ್ತೆ ಊಟ ಇಂಥ ಒಂದು ಯಶಸ್ವಿಗಳನ್ನು ಈ ಕ್ರಿಸ್ಮಸ್ ದಿನದಲ್ಲಿ ಹಂಚ್ಕೊಳ್ತಾ ಇದ್ದಾರೆ. ಇಂಥ ಒಂದು ಭಾವನೆಗಳನ್ನ ಈ ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನು ಕೊಡ್ತಾ ಇದ್ದಾರೆ. ಕ್ರಿಸ್ಮಸ್ ಅಂದ್ರೆ ಪ್ರತಿಯೊಬ್ಬರು ಶಾಂತಿ ಸಮಾಧಾನದಿಂದ ಬಾಳ್ಬೇಕು ಅನ್ನೋದು ಕ್ರೈಸ್ತರ ಅಭಿಪ್ರಾಯ ಆಗಿದೆ.
ಸರ್, ನಿಮ್ಮ ಹೆಸರು?
ಮೇಡಮ್, ನಮ್ಮ ಹೆಸರು ಕರಾಟೆ ಮಾಸ್ಟರ್ ಎಂ ಪ್ರಭುದಾಸ್ ಅಂತೇಳಿ. ನಾವು ಕರಾಟೆ ಶಿಕ್ಷಕರಾಗಿ ರಾಮನಗರದಾದ್ಯಂತ ಹಲವಾರು ಶಾಲೆಗಳಲ್ಲಿ ಕರಾಟೆ ಶಿಕ್ಷಕರಾಗಿದ್ದೀವಿ.
Okay sir, thank you.
Okay, ಧನ್ಯವಾದಗಳು.